Hello everyone, welcome back to another vlog. ಇದು ಬಂದು ಫ್ರೈಡೇ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಆಗ್ತಾಯಿದೆ. ಇಲ್ಲಿ ಪಾಪ ಮಕ್ಕಳು ಇಬ್ಬರು ಕೂಡ ಒಂದಷ್ಟು ಅಮೌಂಟ್ ಅನ್ನೋದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ that ಅವನ ಬರ್ಡೇ ಇದೆ ಚಿನ್ನುಮದು, ಹಾಗಾಗಿ ಅವರ ಅಮೌಂಟಿಂದ ಅವರಿಗೇ ಒಂದು ಸ್ವಲ್ಪ ಏನಾದರೂ ಗಿಫ್ಟ್ ಕೊಡಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅವ್ರ ಅಮೌಂಟ್ ಎಲ್ಲನೂ ಕೌಂಟ್ ಮಾಡ್ಕೋತಾ ಇದ್ದೀವಿ ಎಷ್ಟಿದೆ ಅಂತ ಅಂದ್ಬಿಟ್ಟು. ಅವರು ಸೇವ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಅಮೌಂಟಲ್ಲಿ ಈ ಥರ ಒಂದು ಕಾರ್ ಬರ್ಬೋದು ಅಂತ ನಾವು ಗೆಸ್ ಮಾಡಿ ಸೊ ಅದನ್ನೇ ಕೊಡಿಸೋಣ ಅಂತಲೂ ಫಿಕ್ಸ್ ಆಗಿದ್ವಿ. ಹಾಗಾಗಿ ಇಲ್ಲಿ ಒಂದು ಶಾಪ್ಗೆ ಹೋಗಿದ್ವಿ. ನಮ್ಮ ಮನೆಗೆ ಹತ್ರನೇ ಇತ್ತು ಈ ಶಾಪು, ಅಲ್ಲಿಗೆ ಹೋಗಿದ್ವಿ. ಬಟ್ ಅಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಪ್ಲಸ್ ರೇಟ್ ಅಂತೂ ತುಂಬಾ ಹೇಳಿದರು, ಸಿಕ್ಸ್ಟೀನ್ ಕೆ ಏಯ್ಟೀನ್ ಕೆ ಈ ಥರ ಹೇಳಿದರು. ಅಲ್ಲಿ ಸರೌಂಡಿಂಗಲ್ಲಿ ಒಂದು ಟೂ ತ್ರೀ ಶಾಪ್ಸಲ್ಲಿ ಕೇಳಿದ್ವಿ. ಎಲ್ಲ ಶಾಪ್ಸಲ್ಲಿ ಕೂಡ ಅಮೌಂಟು ತುಂಬಾ ಜಾಸ್ತಿ ಹೇಳ್ತಾಯಿದ್ರು. ಹಂಗಾಗಿ ಸರಿ ಆಯಿತು ಅಂತ ನಾವು ಇಲ್ಲಿ ಫೈನಲಿ ಹೋಲ್ಸೇಲರ್ ಹತ್ರ ಬಂದಿದ್ದೀವಿ. ಇದು ಒಂದು ಶೋರೂಮ್ ಥರ ಅಲ್ಲ, ಹೋಲ್ಸೇಲಾಗಿ ಈ ಒಂದು ಕಾರ್ಸ್ನ ಮತ್ತು ಬೈಕ್ನ ಸೆಲ್ ಮಾಡ್ತಾರೆ ಇಲ್ಲಿ. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ ಡೈರೆಕ್ಟಾಗಿ. ಅಲ್ಲಿಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಅಂತೂ ತುಂಬಾ ಅಫೋರ್ಡಬಲ್ ಅಂತ ಅನ್ನಿಸ್ತು, ತುಂಬಾ ಕಡಿಮೆ ಇತ್ತು ರೇಟ್ ಅಂತೂ. ಇಷ್ಟು ತುಂಬ ಕಡಿಮೆ ಅಮೌಂಟಿಗೆ ಕೂಡ ಈ ಥರ ಇಷ್ಟು ದೊಡ್ಡ ಕಾರ್ಗಳು ಕೂಡ ಚಿಕ್ಕ ಮಕ್ಕಳದು ಕೊಡ್ತಿದ್ದಾರೆ ಅಂತಂದ್ಬಿಟ್ಟು ನಾವು ಅಲ್ಲಿ ಶಾಪ್ಸಲ್ಲಿ ಕಂಪೇರ್ ಮಾಡಿ ನೋಡಿದರೆ ಫಿಫ್ಟಿ ಪರ್ಸೆಂಟ್ ಇತ್ತು ಇದು. ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿ ನೋಡಿದರೆ ಅಷ್ಟು ಕಡಿಮೆ ಇತ್ತು. ಆ್ಯಂಡ್ ಚಿನ್ನುಮ ಕೂಡ ಫುಲ್ ಎಕ್ಸೈಟೆಡ್ ಆಗಿದ್ದ, ಯಾವಾಗ ಯಾವಾಗ ತೊಗೊಂಡೋಗ್ತೀವೋ ಮನೆಗೆ, ಯಾವಾಗ ಯಾವಾಗ ಆಟ ಆಡ್ಬೋದು ಅದರಲ್ಲಿ ಅಂತಂದ್ಬಿಟ್ಟು. ಸೊ ಇಲ್ಲಿ ಕಾರಲ್ಲಿ ಟ್ರೈ ಮಾಡಿದ್ವಿ ಇಟ್ಕೊಳ್ಳೋಣ ಅಂತ, ಕಾರಲ್ಲಿ ಸ್ಪೇಸ್ ಸಾಕಾಗಲಿಲ್ಲ. ಹಾಗಾಗಿ ಇಲ್ಲಿ ಆಟೋದಲ್ಲಿನೇ ಇಟ್ಕೊಂಡು ಬಂದಿದ್ದಾಯಿತು. ಮನೆಗೆ ಬರೋ ಅಷ್ಟರಲ್ಲಿ seven forty five seven fifty ಆಗೋಗಿತ್ತು. ಅಷ್ಟು ತುಂಬ ಲೇಟೇ ಆಯಿತು. ಮನೆಗೆ ಬಂದ ತಕ್ಷಣ ಅವರಂತೂ ನಿಲ್ಲಲೇ ಇಲ್ಲ, ಅದರಲ್ಲಿ ಆಡಬೇಕು ಆಡಬೇಕು ಅಂತ ಒಂದೆರಡು ರೌಂಡ್ ಆಡಿಸಿದ್ವಿ ನೈಟ್. ಈಗ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದುಬಿಟ್ಟು ನಮ್ಮ ಚಿನ್ನುಮದು ಬರ್ತ್ಡೇ ಇದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತಂದ್ಬಿಟ್ಟು ಖಾರ ಪೊಂಗಲ್ ಮತ್ತು ಚಟ್ನಿ ಮಾಡಿದ್ದೆ. ಈ ರೆಸಿಪಿನ ಆಲ್ರೆಡಿ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಖಾರ ಪೊಂಗಲ್ದು, ಹಾಗಾಗಿ ನಾನಿಲ್ಲಿ ರೆಸಿಪಿ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಇದು ಬಂದು ಇನ್ಸ್ಟಂಟ್ ಕಡಲೆ ಬೀಜ ಚಟ್ನಿ, ಒಂದು ಫೈವ್ ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು. ಬಟ್ ಅದನ್ನು ಕೂಡ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಾನು ಇಲ್ಲಿ ರೆಸಿಪಿ ಏನು ತೋರಿಸ್ಲಿಲ್ಲ. ಹಾಗೆ ಕಾರ್ ತೊಗೊಂಡು ಬಂದಿದ್ವಿ ಅಲ್ವಾ, ಅವನಿಗೆ ಖುಷಿ ಆಗಲಿ ಅಂತ ಒಂದು ಸ್ವಲ್ಪ ಮನೆಯಲ್ಲೇ ಇತ್ತು ಫ್ಲವರ್ಸು, ಅದನ್ನೇ ಆರ್ಗನೈಸ್ ಮಾಡಿ ಒಂದು ಸ್ವಲ್ಪ ಡೆಕೋರೇಟ್ ಮಾಡಿದ್ದೀನಿ. ಅವನಂತೂ ಸಿಕ್ಕಾಪಟ್ಟೆ ಖುಷಿಯಾದ, ಅಮ್ಮ ಸೂಪರಾಗಿದೆ ಅಂತ ಹೇಳಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಕೂಡ ಮುಗಿಸಿ ಹೊರಗಡೆ ಕರ್ಕೊಂಡೋಗಿ ಒಂದೆರಡು ರೌಂಡ್ ಆಡಿಸಿದ ನಂತರ ಅವನಿಗೆ ಫುಲ್ ಖುಷಿಯಾಗೋಯ್ತು. ಕಿಡ್ಸ್ ಚಾನಲಲ್ಲಿ ಯಾವಾಗಲೂ ಫೋಟೋಸ್ ಬರ್ತಿದ್ದಾಗ ಅವನು ನಂದು ಬರಬೇಕು ಅಂತ ಕೇಳ್ತಿದ್ದ, ಹಾಗಾಗಿ ಅವನದು ಕೂಡ ಹಾಕಿದ್ದೆ. ಸೊ ಒನ್ ಪಿ ಎಮ್ಗೆ ಅದು ಕೂಡ ಫೋಟೋ ಬಂತು, ಫುಲ್ ಖುಷಿ ಆಗಿಬಿಟ್ಟ ನೋಡಿ. ಅವರೆಲ್ಲ ಮಲಗಿದ್ರು. ಈಗ ಅವ್ರು ಎದ್ದೇಳೋಷ್ಟರಲ್ಲಿ ಅಡುಗೆ ಕೂಡ ಮುಗಿಸ್ಕೊಂಬಿಡೋಣ ಅಂತ ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಗೋಡಂಬಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದು ಕಪ್ ಆಗುವಷ್ಟು ರವೆನ ಸೇರಿಸ್ಕೊಂಡಿದ್ದೀನಿ. ರವೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡಿದ ನಂತರ ಒಂದು ಕಪ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ನಿಮ್ಮ ಕನ್ಸಿಸ್ಟೆನ್ಸಿಗೆ ನಿಮಗೆ ಯಾವ ಥರ ಸ್ವೀಟ್ ಜಾಸ್ತಿ ಬೇಕಿರುತ್ತೋ ಇಲ್ಲ ಕಡಿಮೆ ಬೇಕಿರುತ್ತೋ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಕಪ್ ಹಾಕ್ಕೊಂಡಿದ್ದರಿಂದ ಅದು ನಾರ್ಮಲ್ ಮೀಡಿಯಮ್ಮಾಗಿ ಇತ್ತು, ಅಷ್ಟೊಂದು ಸ್ವೀಟ್ ಅಂತ ಅನ್ನಿಸ್ಲಿಲ್ಲ, ಹಾಗೆ ಆ ಸ್ವೀಟ್ ಕಡಿಮೆ ಕೂಡ ಅನ್ನಿಸ್ಲಿಲ್ಲ. ಹಾಗೆ ಒಂದು ಕಪ್ಪಲ್ಲಿ ಅಳತೆ ಮಾಡ್ಕೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನು ಕುದಿಸ್ತಾ ಇದ್ದೆ ನಾನು ಪಕ್ಕದಲ್ಲಿ. ಅದನ್ನು ಕೂಡ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಸ್ವಲ್ಪ ಗಟ್ಟಿಯಾದ ನಂತರ ಮತ್ತೆ ಇನ್ನೊಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ನೀವು ತುಪ್ಪ ಬೇಕಿದ್ದರೆ ಜಾಸ್ತಿ ಕೂಡ ಸೇರಿಸ್ಕೋಬೋದು, ತುಪ್ಪ ಬದಲಿಗೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ನಾನು ಅವೆರಡನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಇದನ್ನು ಇಳಿಸ್ಕೊಂಡು ಅದು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಇಲ್ಲಿ ನುಗ್ಗೆಕಾಯಿನ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಅದೇ ಮುಳುಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನುಗ್ಗೆಕಾಯಿಗೆ ಎಷ್ಟು ಉಪ್ಪು ಬೇಕಿರುತ್ತೋ ಅಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಅದು ಆ ಕಡೆ ಕುದೀತಾ ಇರಲಿ. ಈಗ ಒಂದು ಕುಕ್ಕರಿಗೆ ಅರ್ಧ ಕಪ್ ಆಗುವಷ್ಟು ಬೇಳೆನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೋತಾ ಇದ್ದೀನಿ, ನಿಮಗೆ ಜಾಸ್ತಿ ಬೇಕಂತಂದರೆ ಇದನ್ನೆಲ್ಲದನ್ನು ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಸೇರಿಸ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಸಣ್ಣಗೆ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಜಿಲ್ ಬರ್ಸ್ಕೊತೀನಿ. ಇದು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗೋ ಥರ ಚೆನ್ನಾಗಿ ಬೆಂದಿರಬೇಕು. ಅಲ್ಲಿ ತನಕ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಇಲ್ಲಿ ಒಂದು ಸರಿ ಕೇಸರಿ ಭಾತನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ನುಗ್ಗೆಕಾಯಿನೂ ಕೂಡ ನೋಡ್ಕೋತಾ ಇದ್ದೀನಿ, ಅದು ಕೂಡ ಬೇಯ್ತಾ ಇದೆ. ನುಗ್ಗೆಕಾಯಿ ಬೇಯ್ತಾ ಇರ್ತಕ್ಕಂಥ ನೀರನ್ನೇ ಇಲ್ಲೊಂದು ಸ್ವಲ್ಪ ಹುಣಸೆಹಣ್ಣಿಗೆ ಮತ್ತು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರು ಎರಡು ಕೂಡ ಬೇರೆ ಬೇರೆ ಬೌಲಲ್ಲಿ ಇಟ್ಕೊಂಡು ಆ ನೀರನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತಣ್ಣಗಿರೋ ನೀರು ಕೂಡ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಕುದೀತಾ ಇತ್ತು ಹಲ್ವ, ಅದನ್ನು ಸೇರಿಸ್ಕೊಂಡ್ರೆ ಬೇಗನೆ ಹುಣಸೆಹಣ್ಣು ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ನಾನು ಅದನ್ನೇ ಕೂಡ ಸೇರಿಸ್ಕೊಂಡೆ. ಈಗ ನುಗ್ಗೆಕಾಯಿನ ಚೆಕ್ ಮಾಡ್ಕೊಳ್ಳೋದು, ಅದು ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ಸೆವೆಂಟಿ ಪರ್ಸೆಂಟ್ ಬೆಂದಿದ್ರೆ ಸಾಕಾಗುತ್ತೆ. ಮತ್ತು ನಾವು ಕುದಿಸೋದ್ರಿಂದ ಸೆವೆಂಟಿ ಪರ್ಸೆಂಟ್ ಬೇಯೋದು ಸಾಕಾಗುತ್ತೆ. ಇಲ್ಲಿ ಇನ್ನೊಂದು ಪ್ಲೇಟಿಗೆ ನುಗ್ಗೆಕಾಯಿನ ಸ್ವಲ್ಪ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಅರ್ಧ ತೆಗ್ದಿಟ್ಕೊಂಡಿದ್ದೀನಿ. ನಾವು ಮೂರೇ ಜನ ಇರೋದ್ರಿಂದ, ಅಂದರೆ ಅಮ್ಮು ಅಷ್ಟೊಂದು ತಿನ್ನಲ್ಲ, ಸೊ ಮೂರು ಜನನ ಲೆಕ್ಕ ಹಾಕೋತಿದ್ದೀನಿ. ನಮಗೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಅಷ್ಟು ನುಗ್ಗೆಕಾಯಿ ಹಾಕಿದರೆ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅರ್ಧ ತೆಗ್ದುಬಿಟ್ಟಿದ್ದೀನಿ. ಈಗ ಇದಕ್ಕೆ ಹುಣಸೆಹಣ್ಣಿನ ರಸ ಮತ್ತು ಸಾಂಬಾರು ಪೌಡರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಕುದಿಸ್ಕೋಬೇಕು. ಅದರ ಜೊತೆಗೆ ಇಲ್ಲಿ ಬೇಳೆ ಕೂಡ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಕೂಡ ಅದಕ್ಕೆ ಸೇರಿಸ್ಕೋಬೇಕು. ಪುರಿ ಒಗ್ಗರಣೆ ಹಾಕಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇರೋದು. ಈಗ ಬೇಳೆ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿದೆಯಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೀರು ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಂಡಿದ್ದೀನಿ. ತೆಳ್ಳಗೆ ಅಂದರೆ ಅಷ್ಟೊಂದು ತೆಳ್ಳಗೂ ಇಲ್ಲ, ಅಷ್ಟೊಂದು ಮಂದನೂ ಇಲ್ಲ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಕೂಡ ನುಗ್ಗೆಕಾಯಿ ಒಂದು ಸ್ವಲ್ಪ ಬೇಯುತ್ತೆ ಅಲ್ವಾ, ಅದಕ್ಕೆ ಸೆವೆಂಟಿ ಪರ್ಸೆಂಟ್ ಬೇಯಿಸ್ಕೊಂಡಿದ್ದೆ. ಉಪ್ಪನ್ನು ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ ನೀವು. ನಾನು ನುಗ್ಗೆಕಾಯಿಗೆ ಹಾಕಿದ್ದೆ ಅಲ್ವಾ, ಅದೇ ಸರಿ ಹೋಯಿತು. ಈಗ ನಾನಿಲ್ಲಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಒಗ್ಗರಣೆ ಕೊಡ್ತಿದ್ದೀನಿ. ಇಷ್ಟೇ, ಸಾಂಬಾರು ಮುಗೀತು. ಚಿನ್ನುಮಾಗೆ ನುಗ್ಗೆಕಾಯಿ ಸಾಂಬಾರು ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಅವನ ಬರ್ಡೇ ದಿನ ಅದನ್ನೇ ಮಾಡಿದ್ದೆ. ನುಗ್ಗೆಕಾಯಿ ರೆಸಿಪೀಸ್ ಅಂತಂದರೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಸಾಂಬಾರು ಸ್ವಲ್ಪ ಮಾಡಿ ಈಗ ಅರ್ಧ ನುಗ್ಗೆಕಾಯಿನ ಪಕ್ಕಕ್ಕೆ ತೆಗೆದು ಇಟ್ಕೊಂಡಿದ್ನಲ್ವ, ಅದನ್ನು ಈಗ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆ ಇಟ್ಕೊಂಡು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು ಅಥವಾ ಎರಡು ಈರುಳ್ಳಿನ ಈ ಥರ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಂಡಿದ್ದೀನಿ. ಒನ್ ಟೊಮೊಟೊನ ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನುಗ್ಗೆಕಾಯಿ ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಸೆವೆಂಟಿ ಪರ್ಸೆಂಟು, ಅಷ್ಟೊಂದಾಗಿ ಬೇಯಿಸೋ ಅವಶ್ಯಕತೆ ಇರಲ್ಲ. ನಾವು ಹಾಕಿರೋ ಮಸಾಲ ಪದಾರ್ಥ ಎಲ್ಲನೂ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನುಗ್ಗೆಕಾಯಿ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ, ಅಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಒಂದು ಖಾರಕ್ಕೆ ತಕ್ಕಂತೆ ನೀವು ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಳಿ. ಈಗ ಗರಂ ಮಸಾಲ ಕೂಡ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಹಾಕೋದು ಬೇಡ, ಅದೇ ಫ್ಲೇವರ್ ಹೊಡಿತಾ ಇರುತ್ತೆ. ಹಾಗಾಗಿ ಒಂದು ಚಿಟಿಕೆ ಅಷ್ಟು, ಅಂದರೆ ಕಾಲು ಟೀ ಸ್ಪೂನಷ್ಟು ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ಒಂಚೂರು ಉಪ್ಪು ಕಡಿಮೆ ಆಗಿತ್ತು. ನಾವು ಆಲ್ರೆಡಿ ನುಗ್ಗೆಕಾಯಿಗೆ ಹಾಕಿ ಬೇಯಿಸ್ಕೊಂಡಿರ್ತೀವಿ. ನೀವು ಟೇಸ್ಟ್ ಮಾಡಿ, ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಅದೇ ಸರಿ ಹೋದರೆ ಅಷ್ಟೇ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಳೋದು. ನುಗ್ಗೆಕಾಯಿ ಫ್ರೈ ರೆಡಿನೇ ಆಗೋಯ್ತು ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಿಂಪಲ್ಲಾಗೂ ಕೂಡ ಮಾಡ್ಕೋಬೋದು. ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಚಿನ್ನುಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಸೊ ಇವತ್ತಿನ ಸಿಂಪಲ್ ರೆಸಿಪೀಸ್ ಇಷ್ಟೇ. ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಫ್ರೈ, ಹಾಗೆ ಸ್ವಲ್ಪ ಕೇಸರಿ ಬಾತ್ ಮಾಡಿದ್ದೆ ನೋಡಿ. ಕೇಸರಿ ಬಾತ್ ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಈವ್ನಿಂಗ್ ಹಾಗೇ ಹೋಯಿತು. ಅವರು ಕೂಡ ಎದ್ರು. ಈವ್ನಿಂಗ್ ಚಿನ್ನುಮಗೆ ಡ್ಯಾನ್ಸ್ ಕ್ಲಾಸ್ ಇತ್ತು. ಸೊ ಹಾಗಾಗಿ ಅಲ್ಲಿ ಕೂಡ ಹೋಗಿ ಅಲ್ಲಿ ಒನ್ ಅವರ್ ಆಯಿತು. ಅಲ್ಲಿ ಕೂಡ ಟೈಮ್ ಸ್ಪೆಂಡ್ ಮಾಡಿ ಅವನು ಡ್ಯಾನ್ಸ್ ಆಡಿಕೊಂಡು ಈಗ ಮನೆಗೆ ಬರ್ತಿದ್ದೀವಿ.
ಮನೆಗೆ ಬಂದು ನೋಡ್ತಿದ್ದೀವಿ, ಅವರಪ್ಪ ಇರಲಿಲ್ಲ, ಲಾಕ್ ಮಾಡ್ಕೊಂಡು ಹೋಗಿದ್ರು ಕೇಕ್ ತರೋಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಅವನಿಗೆ ಗೊತ್ತಿಲ್ಲ, ಡೋರ್ ಬಡಿತಾನೇ ಇದ್ದಾನೆ ನೋಡಿ. ಸೊ ಇನ್ನು ಕೇಕ್ ಕೂಡ ಕಟ್ ಮಾಡಬೇಕು ಅಂತ ಇಲ್ಲಿ ಸೆವೆನ್ ಓ ಕ್ಲಾಕ್ಗೆ ನಮ್ಮ ಸ್ಟ್ರೀಟಲ್ಲಿರೋ ಮಕ್ಕಳನ್ನ ಮಾತ್ರ ಕರೆದಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ನಮ್ಮ ಚಿಕ್ಕಮ್ಮ ಅವರು ಕೂಡ ಬಂದಿದ್ದರು. ಇವಳು ನನ್ನ ತಂಗಿ. ಲಾಸ್ಟ್ ಟೈಮ್ ಅಮ್ಮು ಮತ್ತು ರಿಷಿ ಬರ್ಡೇ ಮಾಡಿದಾಗ ಅವರು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಬಂದಿದ್ದಾರೆ. ಅವ್ರು ಬಂದಿದ್ದಂತೂ ಚಿನ್ನುಮಾಗೆ ಸಿಕ್ಕಾಪಟ್ಟೆ ಖುಷಿಯಾಯಿತು. ಅವ್ರ ಜೊತೆ ಆಟ ಆಡೋದಂತಂದ್ರೇ ತುಂಬ ಇಷ್ಟ ಅವನಿಗೆ. ಹಾಗೆ ಇಲ್ಲಿ ಕೇಕ್ ಎಲ್ಲನೂ ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಜಸ್ಟ್ ಸಿಂಪಲ್ಲಾಗಿಯೇ ಕಟ್ ಮಾಡಿಸ್ತಾ ಇದ್ದೀವಿ, ಬರೀ ಕೇಕ್ ಮಾತ್ರ. ಏನೂ ಡೆಕೋರೇಷನ್ ಆ ಥರದ್ದು ಏನೂ ಮಾಡಿರಲಿಲ್ಲ. ಲಾಸ್ಟ್ ಟೈಮೇ ಮಾಡಿದ್ವಿ ಅಲ್ಲ, ಹಾಗಾಗಿ ಈ ಸಲ ತುಂಬಾ ಸಿಂಪಲಾಗಿ ಮಕ್ಕಳನ್ನ ಕರೀದೆ ಮಾಡಿದರೆ ಹೇಗೆ, ಪಾಪ ಅವನು ಬೇಜಾರು ಮಾಡ್ಕೋತಾನೆ ಅಂತ ಮಾತ್ರ ಮಕ್ಕಳನ್ನ ಕರೆದಿದ್ವಿ.
ನೀನು ಅವನು ಈ ಕಡೆ ಬನ್ನಿ, ನಿಂತ್ಕೊಳ್ಳಿ. ಏಯ್ ಏನೇ ಚೇರ್ ಬಿಡು, ಹಂಗೆ ನಿಂತ್ಕೊಳ್ಳಿ. ಅಮ್ಮನ ಎತ್ಕೊಳ್ತೀಯಾ? ಇಲ್ಲಿ ನೋಡು ಚಿನ್ನಿ.
ಕೇಕ್ ಕಟ್ಟಿಂಗ್ ಎಲ್ಲ ಚೆನ್ನಾಗಿ ಆಯಿತು. ಕೇಕ್ ಕಟ್ಟಿಂಗ್ ಮುಗಿಸ್ಕೊಂಡು ಒಂದು ಮದುವೆ ಇತ್ತು, ನಾವು ಅಲ್ಲಿ ಹೋಗಬೇಕಿತ್ತು. ಸೊ ಅಲ್ಲೋಗಿ ಬಂದು ಮತ್ತೆ ಕಾರನ್ನು ತಗೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಇವನು. ಅವನಿಗಂತೂ ತುಂಬ ಇಷ್ಟ ಆಗಿತ್ತು, ಹಾಗಾಗಿ ಅದನ್ನು ಬಿಡೋಂಗೆ ಇರಲಿಲ್ಲ. ನಮ್ಮಮ್ಮ ಅಂತೂ ಅದಕ್ಕೆ ಅಟ್ಯಾಚ್ ಆಗಿಬಿಟ್ಟಿದ್ಲು, ಅಷ್ಟೊಂದು ಇಷ್ಟ ಆಗಿತ್ತು ಅವಳಿಗೆ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching. Bye bye.